1 ಲೀಟರ್ ಅಳತೆಯ ಪಾತ್ರೆಯಲ್ಲಿ ಅರ್ಧ ಲೀಟರ್ ನೀರನ್ನು ಹಾಕಿ ಮೇಲೆ ಬಟ್ಟೆಯನ್ನು ಕಟ್ಟಿ ಮೈದಾ ಹಿಟ್ಟನ್ನು ಹಾಕಿ ಮುಚ್ಚಳದಿಂದ ಹಬೆಯಲ್ಲಿ ಬೇಯಿಸಬೇಕು. ಉಗುರು ಬಿಸಿಯ ಪ್ರಮಾಣದಲ್ಲಿ ಎಣ್ಣೆಯನ್ನು ಕಾಯಿಸಿಟ್ಟುಕೊಂಡು ಒಂದು ಪ್ಯಾನಿನಲ್ಲಿ ಎಳ್ಳು ಮತ್ತು ಜೀರಿಗೆಯನ್ನು ಹುರಿದಿಟ್ಟುಕೊಳ್ಳಬೇಕು. ಜಾನಿಸಿ ಇಟ್ಟುಕೊಂಡಿರುವ ಪುಟಾಣಿ ಹಿಟ್ಟಿನ ಜೊತೆಗೆ ಹಬೆಯಲ್ಲಿ ಬೇಯಿಸಿದ ಹಿಟ್ಟು ಮೈದಾ ಹಿಟ್ಟನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕು. ಸಮ ಪ್ರಮಾಣ ಹೇಗೆ ಅಂತಂದರೆ 2.5 ಬಟ್ಟಲದ ಪ್ರಮಾಣ ಮೈದಾ ಹಿಟ್ಟಿನ ಜೊತೆಗೆ 1 ಬಟ್ಟಲದ ಪುಟಾಣಿ ಹಿಟ್ಟನ್ನು ಸೇರಿಸಿ ಗಂಟು ಬರದ ರೀತಿಯಲ್ಲಿ ನಾವು ಮಿಶ್ರಣವನ್ನು ಮಾಡಿಕೊಳ್ಳಬೇಕು. ನೋಡಿ, ಈ ರೀತಿ ಮಿಶ್ರಣವನ್ನು ಮಾಡಿಕೊಳ್ಳಬೇಕು ಗಂಟು ಬರದ ರೀತಿಯಲ್ಲಿ. ಹಿಟ್ಟಿನಲ್ಲಿ ಹುರಿದು ಇಟ್ಟುಕೊಂಡಿರುವ ಎಳ್ಳು ರುಚಿಗೆ ತಕ್ಕಷ್ಟು ಮತ್ತು ಜೀರಿಗೆಯನ್ನು ಹಾಕಿ ಅರೆಗಲ್ಲಲ್ಲಿ ನಾನು ಕುಟ್ಟುತ್ತಿದ್ದೇನೆ. ನೀವು ಬೇಕಾದರೆ ಮಿಕ್ಸಿಯಲ್ಲಿ ಗರ್ರ ಅಂತ ಒಂದು ರೌಂಡನ್ನು ಹಾಕ್ಬೋದು. ಮತ್ತು ಹಿಟ್ಟಿನಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ, ಅಚ್ಚ ಖಾರದ ಪುಡಿ ನಿಮ್ಮ ಟೇಸ್ಟಿಗೆ ತಕ್ಕಷ್ಟು, ಮತ್ತು ಕಾಯಿಸಿಕೊಂಡಿರುವ ಎಣ್ಣೆ ಕೂಡ, ಹಾಗೆ ಜಜ್ಜುತ್ತಿರುವ ಎಳ್ಳು ಮತ್ತು ಜೀರಿಗೆ ಮಿಶ್ರಣ, ಇದು ಎಲ್ಲವನ್ನು ಸರಿಯಾಗಿ ಮಿಶ್ರಣ ಮಾಡಬೇಕು. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ನಾದಿಕೊಳ್ಳಬೇಕು. ನಾನಿಲ್ಲಿ 1 ಕಪ್ಪು ಪುಟಾಣಿ ಹಿಟ್ಟಿನ ಜೊತೆಗೆ 2.5 ಕಪ್ಪು ಮೈದಾ ಹಿಟ್ಟನ್ನು ಹಬೆಯಲ್ಲಿ ಬೇಯಿಸಿಕೊಂಡು ನಾದುತ್ತಿದ್ದೇನೆ. ಆದರೆ ನೆನಪಿಟ್ಟುಕೊಳ್ಳಿ, ನಾನು ಪಾತ್ರೆಯ ಮೇಲೆ ಕಟ್ಟಿರುವ ಬಟ್ಟೆಯ ಮೇಲೆ ಮೈದಾ ಹಿಟ್ಟನ್ನು ಮಾತ್ರ ಹಾಕಿ ಮುಚ್ಚಳದಿಂದ ಮುಚ್ಚಿ ಹಬೆಯಲ್ಲಿ ಬೇಯಿಸಿಕೊಂಡಿದ್ದೇನೆ. ಪುಟಾಣಿ ಹಿಟ್ಟನ್ನು ಒಂದು ಪರಾತಿನಲ್ಲಿ ಜಾನಿಸಿಕೊಂಡಿದ್ದು ಅದರ ಹಬೆಯಲ್ಲಿ ಬೇಯಿಸಿಕೊಂಡಿರುವ ಮೈದಾ ಹಿಟ್ಟನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಚಪಾತಿ ಹಿಟ್ಟಿನ ಹದಕ್ಕೆ ಮಿಶ್ರಣ ಮಾಡಿ ಈ ರೀತಿ ಚಕಲಿಯನ್ನು ಹಾಕಿಕೊಳ್ಳುತ್ತಿದ್ದೇನೆ. ಮತ್ತು ಕಾಯ್ದಿರುವ ಎಣ್ಣೆಯಲ್ಲಿ ಹಾಕಿರುವ ಚಕಲಿಗಳನ್ನು ಕರಿಯುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಈ ರೀತಿ ತುಂಬ ಗರಿ ಗರಿಯಾಗಿ ಚಕಲಿಗಳನ್ನು ಬರುತ್ತವೆ. ಇದು ಯಾವ ರೀತಿ ಟೇಸ್ಟ್ ಅಂದರೆ ಸೇಮ್ ಟು ಸೇಮ್ ಅಯ್ಯಂಗಾರ್ ಬೇಕರಿಯಲ್ಲಿ ಸಿಗುವಂಥ ಕ್ರಿಸ್ಪಿ ಚಕಲಿಯಾಗಿರುತ್ತೆ. ನೀವು ಇದನ್ನು ಒಂದು ರೀತಿ ಟ್ರೈ ಮಾಡಿ ಒಮ್ಮೆ. ಮತ್ತು ಈ ವಿಡಿಯೋ ನಿಮಗೆಲ್ಲರಿಗೂ ಲೈಕ್ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮೀ. Thank you.